ಕೆಆರ್ಪುರ ವಾರ್ಡ್ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಹಳೆ ಮದ್ರಾಸ್ ರಸ್ತೆ ಕೆಆರ್ಇನ್ ಹೋಟೆಲ್ ಬಳಿಯ ಸರ್ವಿಸ್ ರಸ್ತೆಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಹಾಗೂ ಗುಂಡಿಗಳಿಂದ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ನಿತ್ಯ ವಾಹನ ಸವಾರರಿಗೆ ಸಂಚರಿಸಲು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ಥಳೀಯ ನಿವಾಸಿ ಸಿ ಬಸವರಾಜು ದೂರಿದರು. ಮಳೆ ಬಂದಾಗ ಈ ರಸ್ತೆಯಲ್ಲಿ ವಾಹನ ಸಂಚಾರ ಸಂಚಕಾರ ಎನಿಸಿದೆ ಎಂದು ತಿಳಿಸಿದರು. ನಂತರ ಜೆಡಿಎಸ್ ನಗರ ಜಿಲ್ಲಾ ಪರಿಶಿಷ್ಟ ಪಂಗಡ ವಿಭಾಗ ಕಾರ್ಯದರ್ಶಿ ರುದ್ರೇಶ್ ಮಾತನಾಡಿ, ಈ ಸಮಸ್ಯೆಯನ್ನು ಬಿಬಿಎಂಪಿ ಅಧಿಕಾರಿಗಳ ಗಮನಕ್ಕೆ ತಂದರೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಉಡಾಫೆ ಉತ್ತರ ನೀಡುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ಸರಿಪಡಿಸದಿದ್ದರೆ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸಿ ಬಸವರಾಜು, ಜೆಡಿಎಸ್ ನಗರ ಜಿಲ್ಲಾ ಪರಿಶಿಷ್ಟ ಪಂಗಡ ವಿಭಾಗದ ಕಾರ್ಯದರ್ಶಿ ರುದ್ರೇಶ್, ಮುಖಂಡರಾದ ಉಮೇಶ್, ನಾಗರಾಜ್ ಸೇರಿದಂತೆ ಸ್ಥಳೀಯರು ಹಾಜರಿದ್ದರು.
Okay sir.
ನನ್ನ ಹೆಸರು ಬಸವರಾಜು ಅಂತ. ನಾನು ಕೆ.ಆರ್.ಇನ್ ಹೋಟ್ಲು ಡೌನಲ್ಲಿ ವಾಸವಾಗಿದ್ದೇನೆ. ಈ ರೋಡ್ನಲ್ಲಿ ಸರ್ವಿಸ್ ರೋಡ್ ಇದೆ. ಕೆ.ಆರ್.ಇನ್ ಹೋಟ್ಲಿಗೂ ಮತ್ತು MTB ಚೌಟ್ರಿಗೂ ಸರ್ವಿಸ್ ರೋಡ್ ಸೆಂಟ್ರಲ್ಲಿದೆ. ಇಲ್ಲೇನಂದರೆ ಪ್ರಾಬ್ಲಮ್, ಮಳೆ ಬಂದರೆ ನೀರು ಹೋಗೋಕ್ಕೆ ಅನುಕೂಲ ಇಲ್ಲ. ನಾನು BBMPಗೆ ಹೇಳಿದೆ, ಎಲ್ಲ ಕೆಲವು ಲೀಡ್ರ್ಗಳಿಗೆಲ್ಲ ಹೇಳಿದ್ದೀನಿ. ಯಾವ ಲೀಡ್ರ್ಗಳು ಕವಿಗೆ ಹಾಕ್ಕೊಂಡಿಲ್ಲ ಇದನ್ನು. BBMPಗೆ ಹೋದರೆ ನಮ್ಮದಲ್ಲ ಇದು ಅಂತಾರೆ. ಯಾರಿಗೆ ಹೇಳ್ಬೇಕು ನಾವು ಇದು ಸೆಂಟ್ರಲ್ ಇದು ಮಾಡೋಕ್ಕೆ? ಅದಕ್ಕೋಸ್ಕರ ನಾವು ಇದನ್ನು ಆದಷ್ಟು ಬೇಗ ನೆರವೇರಿಸ್ಕೊಡಿ, ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಕಾವೇರಿ ವಾಟ್ರದ್ದು ಅಷ್ಟೇ, ನೀರೇ ಬರಲ್ಲ ಕಾವೇರಿ ವಾಟ್ರು. ಕಾವೇರಿ ವಾಟ್ರದ್ದು BWSS ಕೇಳಿದ್ರೆ ಈ 10 ಜನ ಬಂದು ಹೋದ್ರು, ಇದುವರೆಗೂ ಯಾರೂ ಇದ್ರ ಸಾಲ್ವ್ ಮಾಡಿಲ್ಲ. ಆಮೇಲೆ ಸಿಗ್ನಲ್ ಇದೆ, ಆ ಸಿಗ್ನಲಲ್ಲಿ ಸಿಗ್ನಲ್ ಬಿಟ್ಟರೂ ಕೂಡ ಯಾರೂ ಕೇರ್ ಮಾಡ್ತಾ ಇಲ್ಲ, ಯಾವ ಕ್ಯಾಮ್ರಾಗಳು ಇಲ್ಲ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ನೀವು ಜಾಗೃತಿಯಿಂದ ಮುಂದುವರಿಸ್ತೀರ ಈ ಕಾರ್ಯಕ್ರಮನ, ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು. ಎಷ್ಟು ಗಾಡಿಗಳು ಓಡಾಡುತ್ತೆ, ಈ ಸಣ್ಣ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ. ಆದರೆ ಯಾರನ್ನು ಬಿಟ್ಟರು ಯಾರು ಕೇಳೋರಿಲ್ಲ. ಕಾರ್ಗಳೆಲ್ಲ ಹಳ್ಳಕ್ಕೆ ಹೋಗ್ತಾ ಇದೆ ಇಲ್ಲಿ. ಅದರಿಂದ
ಪೊಲೀಸ್ ಸ್ಟೇಷನ್ನಿಂದ, BBMPಯಿಂದ ಪೊಲೀಸ್ ಸ್ಟೇಷನ್ ರೋಡು ಅಲ್ಲೂ ಕೂಡ ಹಾಳಾಗೋಗಿದೆ. ಮತ್ತು ಬಸವಂತಪುರ ರೋಡು ಕೂಡ ಹಾಳಾಗೋಗಿದೆ. ದೇವಸಂದ್ರ ರೋಡ್ ಕೂಡ ಹಾಳಾಗೋಗಿದೆ. ಮತ್ತು ಈ ಮೇನ್ ರೋಡ್ ಕೂಡ ಅಲ್ಲಲ್ಲಲ್ಲಿ ಗುಂಡಿ ಬಿದ್ದಿದೆ. ಭಾಳಷ್ಟು ಸತಿ BBMP ಅವ್ರಿಗೆ ಹೇಳಿದಾಗ BBMP ಅವ್ರು ಹೇಳ್ತಾರೆ, ನಮಗೆ ಬರೋದಿಲ್ಲ ಇದು, ಹೈವೇ ಅವ್ರಿಗೆ ಬರುತ್ತೆ ಅಂತ. ಹೈವೇ ಇಂಜಿನಿಯರ್ಗೆ ಫೋನ್ ಮಾಡಿ ಹೇಳಿದಾಗ ಹೈವೇ ಇಂಜಿನಿಯರ್ ಹೇಳ್ತಾರೆ, BBMP ಅವರು ಬರುತ್ತೆ, ನಮಗೆ ಬರಲ್ಲ ಅಂತ. ಈ ರೀತಿ ಅವ್ರ ಮೇಲೆ ಇವ್ರು ಹೇಳ್ಕೊಂಡು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ವ್ಯವಸ್ಥಿತವಾಗಿ ಯಾವುದೇ ಕೆಲಸ ಮಾಡ್ದೇನೆ ನಮಗೆ ತೊಂದರೆ ಆಗ್ತಾಯಿದೆ. ಇಲ್ಲಿ ಪಬ್ಲಿಕ್ಕಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ. ಅದೊಂದೇ ಅಲ್ಲ, BBMP ಅವರು ಈಗಾಗಲೇ ಆ ಸುಲಭ ಶೌಚಾಲಯಗಳನ್ನ ಪೌರ ಕಾರ್ಮಿಕರಿಗೆ ಕೊಡಬೇಕು, ಅವ್ರಿಗೆ ಅದನ್ನು ಕಾಂಟ್ರಾಕ್ಟ್ನ ಅಂತ ಅಂತ ಇದೆ. ಆದರೆ ಆ ಕಾಂಟ್ರಾಕ್ಟ್ನ ಯಾರೂ ಕೂಡ ಆ ಪೌರ ಕಾರ್ಮಿಕರು ಕೊಡೋದಿಲ್ಲ. ಯಾರ ಹಿಂದಿಯವ್ರಿಗೆ ಕೊಡ್ತಾ ಇದ್ದಾರೆ. ಹಿಂದಿಯವರು ಕೊಡೋ ವ್ಯವಸ್ಥೆನ ನಾನು ಹಲವಾರು ಬಾರಿ ನಾನು ಇದರೊಳಗೆ ಜನಸಂಪರ್ಕ ಸಭೆಯಲ್ಲಿ ಮಾತಾಡಿದೆ. ಆ ಮಾತಾಡಿದಾಗ ಅವ್ರು ಹೇಳ್ತಾರೆ, ಇದು AEE ಕಸ ಎತ್ತೋರಿಗೆ ಅವ್ರು ಇವ್ರಿಗೆ ಬರುತ್ತೆ ಅಂತ ಅಂತ ಹೇಳ್ತಾರೆ AEE ಅವ್ರಿಗೆ. AEE ಅವರು ಮಾತಾಡಿದ್ರೆ ಅದೆಲ್ಲ ಲಿಸ್ಟ್ ತರಿಸ್ಕೊತೀನಿ, ನೋಡ್ತೀನಿ ಅಂತಾರೆ. ಯಾವುದೇ ರೀತಿ ವ್ಯವಸ್ಥೆ ಸರಿಪಡಿಸಿಲ್ಲ ಇನ್ನೂ. ಈ ರೀತಿ ವ್ಯವಸ್ಥೆಗಳು ಹಾಳಾಗಿ ಹೋಗ್ತಾ ಇದೆ ಹೊರತು ಯಾವುದೂ ಕೂಡ ವ್ಯವಸ್ಥೆ ಇಲ್ಲಿ ಸರೋಗ್ತಾ ಇಲ್ಲ. ರಸ್ತೆಗಳಲ್ಲಿ ಆ ಫುಟ್ಪಾತ್ ಮೇಲ್ಗಳು ಕೂಡ ಆ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಇದು ಇಟ್ಕೊಂಡಿದ್ದಾರೆ. ಆಸ್ಪತ್ರೆ ಮುಂದ್ಗಡೆ ಅಂಗಡಿಗಳು, ಆ ಆಸ್ಪತ್ರೆ ಕಾಣಿಸೋದೇ ಇಲ್ಲ. ಆ ಬೆಡ್ಶೀಟ್ ಅಂಗಡಿಗಳು ಕೂಡ ಅಷ್ಟೇ, 2-3 ಸತಿ ಅದನ್ನು ಎತ್ತಿದ್ರು ಕೂಡ ಪೊಲೀಸ್ನವರಾಗಲಿ ಯಾರೇ ಆಗಲಿ ಗಮನ ಹರಿಸೋದಿಲ್ಲ. ಎತ್ತುತ್ತಾರೆ, ತಿರ್ಗಾ ಅಲ್ಲೇ ಇಡ್ತಾರೆ. ಈ ವ್ಯವಸ್ಥೆಯಿಂದ ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ. ಬೆಳಗ್ಗೆ ಹೊತ್ತು ಜಾಮ್ ಆದರೆ ಸುಮಾರು 11 ಗಂಟೆ ಆದರೂ ಈ ಜಾಮ್ ಮುಗಿಯೋದಿಲ್ಲ.
ಈ ರೋಡ್ನಲ್ಲಿ ಓಡಾಡೋಕ್ಕೆ ಆಗ್ತಾ ಇಲ್ಲ ನೋಡಿ. ಇವಾಗ ಒಂದು ಅಡಿ ನೀರು ನಿಂತಿದೆ. ನಿನ್ನೆ ಬಂದಿರೋ ನೀರು ನೋಡಿ, ಪೈಪ್ಗಳು ಕಾವೇರಿ ಅವರೆಲ್ಲ ತಂದಾಕಿದ್ದಾರೆ. ಇದನ್ನ ಯಾರು ಅದನ್ನ ಕೆಲಸಕ್ಕೆ ಅಂತ ಯಾರು.